ಅಷ್ಟಮದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಕುಜ ಭಗವಾನರಿದ್ದರು ಆದರೆ ಕೇತು ಹೇಳ್ತಾ ಇದ್ದಾರೆ ನೀನು ಧರ್ಮ ಮಾರ್ಗದಲ್ಲಿ ಹೋಗಿದರೆ ಜಯ ಇದೆ ನಿನಗೆ ಸೋಲಿಲ್ಲ ನೀನು ನಿನ್ನ ಆತ್ಮವಿಶ್ವಾಸವನ್ನು ನಂಬಿಕೊಂಡು ನಿನ್ನ ಟ್ಯಾಲೆಂಟನ್ನು ನೀನು ನಂಬಿಕೊಂಡಿದ್ದರೆ ಖಂಡಿತ ನಿನಗೆ ಒಳ್ಳೆಯದಾಗತ್ತೆ ಅಂತ ಕೇತು ಭಗವನ್ರು ಹೇಳ್ತಾ ಇದ್ದಾರೆ ಓಂ ಶ್ರೀ ಗಣೇಶಾಯ ನಮಃ ಓಂ ಶ್ರೀ ಗುರುಭ್ಯೋ ನಮಃ ಓಂ ಶ್ರೀ ಸರಸ್ವತೇ ನಮಃ ಮಾತೃದೇವೋ ಭವ ತತ್ವಮಸಿ ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ರಾಘವನ್ ವೆಂಕಟರಾಘವನ್ ಮಾಡತಕ್ಕಂಥ ನಮಸ್ಕಾರಗಳು ಪ್ರೇಕ್ಷಕರೇ ಇದು ಉಡುಪಿ ನ್ಯೂಮರಾಲಜಿ ಅಂಡ್ ಅಸ್ಟ್ರಾಲಜಿ ಕಾರ್ಯಕ್ರಮ ಇದು ಮಾಸಭೋಶ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರ ಮಾಸಭುಶವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ ಪ್ರತಿ ತಿಂಗಳಿನಂತೆ ಈ ತಿಂಗಳು ಕೂಡ ಫೆಬ್ರವರಿ ತಿಂಗಳಲ್ಲಿ ಗೋಚಾರದಲ್ಲಿ ಯಾವ್ಯಾವ ರಾಶಿಗೆ ಯಾವ ಥರ ಇದೆ ನೋಡೋಣ ಬನ್ನಿ ಮೊದಲನೇದಾಗಿ ಕ್ವಿಕ್ಕಾಗಿ ಗ್ರಹಗಳು ಯಾವ್ಯಾವ ರಾಶಿಯಲ್ಲಿದ್ದಾವೆ ಅಂತ ಒಂದು ನಮಗೊಂದು ಐಡಿಯಾ ಬಂದರೆ ಮುಂದೆ ಹೇಳೋದಕ್ಕೆ ಈಸಿ ಆಗುತ್ತೆ ಮೊದಲನೇದಾಗಿ ಸೂರ್ಯ ಭಗವಾನರು ಮಕರ ರಾಶಿಯಲ್ಲಿ ಹದಿಮೂರನೇ ತಾರೀಕು ವರೆಗೂ ಫೆಬ್ರವರಿ ಹದಿಮೂರನೇ ತಾರೀಕು ವರೆಗೂ ಇದ್ದು ತದನಂತರ ಕುಂಭರಾಶಿಗೆ ಬರ್ತಾರೆ ನೆಕ್ಸ್ಟ್ ಕುಜ ಭಗವಾನರು ಫೆಬ್ರವರಿ ಇಪ್ಪತ್ತ್ಮೂರಿನ ನಂತರ ಕುಂಭರಾಶಿಗೆ ಪ್ರಯಾಣ ಮಾಡ್ತಾ ಇದ್ದಾರೆ ಉಳಿದಂಗೆ ಮೂರನೇ ತಾರೀಕು ಬುಧವಾರ ಮೂರನೇ ತಾರೀಕು ಬುಧಗ್ರಹ ಕುಂಭರಾಶಿಗೆ ಹೋದರೆ ಆರನೇ ತಾರೀಕು ಶುಕ್ರ ಭಗವಾನರು ಕುಂಭರಾಶಿಗೆ ಹೋಗ್ತಾ ಇದ್ದಾರೆ ರಾಹು ಆಲ್ರೆಡಿ ಕುಂಭರಾಶಿಯಲ್ಲಿದ್ದಾರೆ ಶನಿ ಭಗವಾನರು ಮೀನ ರಾಶಿಯಲ್ಲಿ ಗುರು ಭಗವಾನರು ಮಿಥುನ ರಾಶಿಯಲ್ಲಿ ಕೇತು ಭಗವಾನರು ಸಿಂಹರಾಶಿಯಲ್ಲಿ ಸೊ ಇದು ಗ್ರಹಗಳ ಒಂದು ಚಲನೆ ಹಾಗಾದರೆ ನಾವು ಪ್ರತಿಯೊಂದು ರಾಶಿಗೆ ಯಾವ ಥರ ಇದೆ ಅಂತ ನೋಡ್ತಾಣ ಬನ್ನಿ ಮುಂದಿನ ರಾಶಿ ಮಿಥುನ ರಾಶಿ ಮಿಥುನ ರಾಶಿಯವರು ಎಚ್ಚರ ತಪ್ಪಿದರೆ ಅಪಾಯ ತಪ್ಪಿದ್ದಲ್ಲ ಈ ತಿಂಗಳಲ್ಲಿ ನೀವು ಸಾಕಷ್ಟು ಸಂಯಮ ಪಾಲನೆ ಮಾಡಬೇಕು ಇನ್ನೂ ಗ್ರಹಗಳು ನಿಮಗೆ ಅನುಕೂಲಕರ ಸ್ಥಿತಿಗಳು ಪೂರ್ಣವಾಗಿ ಏರ್ಪಟ್ಟಿಲ್ಲ ಆದರೆ ಧರ್ಮಕಾರಕ ಗುರು ಭಕ್ತಿಕಾರಕ ಕೇತು ನಿಮ್ಮ ಪರವಾಗಿದ್ದಾರೆ ನೀವು ಒಳ್ಳೆ ಮಾರ್ಗದಲ್ಲಿ ಹೋಗಿದರೆ ಹಾರ್ಡ್ ವರ್ಕ್ ಮಾಡಿದರೆ ಜಯ ಖಂಡಿತ ಇದೆ ಅಷ್ಟಮದಲ್ಲಿರ್ತಕ್ಕಂಥ ಸೂರ್ಯ ಭಗವಾನ್ ಹದಿಮೂರನೇ ತಾರೀಕು ಅಷ್ಟಮ ತೊಂದರೆಯನ್ನು ಬಿಟ್ಟು ನಿಮಗೆ ಭಾಗ್ಯಸ್ಥಾನಕ್ಕೆ ಇದ್ದಾರೆ ಸ್ವಲ್ಪ ರಿಲೀಫ್ ಕೊಡ್ತಾ ಇದ್ದಾರೆ ಫೆಬ್ರವರಿಯಲ್ಲಿ ಹದಿಮೂರಿನ ನಂತರ ಅಲ್ಲಿವರೆಗೂ ಸ್ವಲ್ಪ ಇರಬೇಕು ಮತ್ತೊಂದು ರಿಲೀಫು ಫೆಬ್ರವರಿ ಇಪ್ಪತ್ತ್ಮೂರ ನಂತರ ಕುಜ ಭಗವಾನ್ರು ಕೂಡ ಅಷ್ಟಮದಲ್ಲಿ ನಿಮಗೆ ತೊಂದರೆ ಕೊಟ್ಟಂಥ ಕುಜ ಭಗವಾನ್ರು ಕೂಡ ನಿಮಗೆ ಭಾಗ್ಯಸ್ಥಾನಕ್ಕೆ ಬರ್ತಾ ಇದ್ದಾರೆ ಭಾಗ್ಯಸ್ಥಾನದಲ್ಲಿ ಬುಧರಿದ್ದಾರೆ ಭಾಗ್ಯಸ್ಥಾನದಲ್ಲಿ ಬುಧ ಇದ್ದಾರೆ ಅಂದರೆ ನಿಮ್ಮ ಪ್ರಯತ್ನದಿಂದ ಜಯ ಪಡ್ಕೊಳ್ಬೋದು ನಿಮ್ಮ ರಾಶಿಗೆ ಅಧಿಪತಿ ಮತ್ತು ನಾಲ್ಕನೇ ಮನೆಗೆ ಅಧಿಪತಿಯಾಗಿರ್ತಕ್ಕಂಥ ಬುಧರು ನಾಲ್ಕನೇ ಮನೆ ಗೃಹ ವಾಹನ ವಿದ್ಯೆ ವಿದ್ಯಾರ್ಥಿಗಳಿಗಂತೂ ಪ್ರಯ ಒಳ್ಳೆ ಟೈಮ್ ಇದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ತಗೊಳ್ಳೋರು ಕೂಡ ಒಳ್ಳೆ ಟೈಮ್ ಇದೆ ಶುಕ್ರ ಭಗವಾನರು ಹತ್ತನೇ ಮನೆಯಲ್ಲಿದ್ದಾರೆ ಅಂದರೆ ಒಳ್ಳೆ ಬಟ್ಟೆ ಜ್ಯುವೆಲರಿಸ್ ಪರ್ಚೇಸ್ ಮಾಡ್ತಕ್ಕಂಥದ್ದು ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು ನಡೆಯೋದಕ್ಕೆ ಅವಕಾಶ ಇರತಕ್ಕಂಥದ್ದು ರಾಹು ಭಗವಾನರು ಭಾಗ್ಯಸ್ಥಾನದಲ್ಲಿದ್ದಾರೆ ರಾಹು ಭಗವಾನರು ಭಾಗ್ಯಸ್ಥಾನದಲ್ಲಿದ್ದಾರೆಂದರೆ ಭಾಗ್ಯೋದಯ ಕೊಡ್ತಾರೆ ಅದು ಎಕ್ಸ್ಪೆಷಲಿ ವಿದೇಶಕ್ಕೆ ಸಂಬಂಧಿಸಿರತಕ್ಕಂಥ ಭಾಗ್ಯೋದಯವನ್ನು ಕೊಡ್ತಾ ಬರ್ತಾರೆ ಆದರೆ ನಿಮಗೆ ಭಾಗ್ಯಸ್ಥಾನದಲ್ಲಿ ಈ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ನಂತರ ಬರ್ತಕ್ಕಂಥ ಪಂಚಗ್ರಹ ಕೂಟಮಿ ಸ್ವಲ್ಪ ಟೆನ್ಷನನ್ನು ಕೊಡುತ್ತೆ ಎಕ್ಸ್ಪೆಷಲಿ ತಂದೆಗೆ ಸಂಬಂಧಿಸಿರ್ತಕ್ಕಂಥ ವೃತ್ತಿ ಉದ್ಯೋಗದಲ್ಲಿ ತಂದೆಗೆ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ನೋಡ್ಕೋಬೇಕು ಈ ಪಂಚಗ್ರಹ ಕೋಟಿಮಿ ಟೈಮಲ್ಲಿ ನಿಮ್ಮ ತಂದೆಯವರ ಹೆಸರಲ್ಲಿ ಯಾವುದಾದ್ರೂ ಒಂದು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆಯನ್ನು ಮಾಡಿಸ್ಕೊಳ್ಳಿ ಕರ್ಮಸ್ಥಾನದಲ್ಲಿ ಶನಿ ಇದ್ದಾರೆ ಕರ್ಮಸ್ಥಾನದಲ್ಲಿ ಶನಿ ಇದ್ದರೆ ಖಂಡಿತ ಸಕ್ಸಸ್ ಕೊಡ್ತಾರೆ ಆದರೆ ನೀವು ಹಾರ್ಡ್ ವರ್ಕ್ ಮಾಡಿದ್ರೇನೆ ಡಿಸಿಪ್ಲೈನ್ ಪಾಲನೆ ಮಾಡಿದ್ರೇನೆ ಡಿಸಿಪ್ಲೈನ್ ಗ್ರಹ ಶನಿ ಭಗವಾನ್ರು ಅವರು ಶಿಸ್ತು ಸಂಯಮ ತಾಳ್ಮೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ ಮತ್ತೊಂದು ಗ್ರಹ ಭಕ್ತಿಕಾರಕ ಗೃಹ ನಿಮ್ಮ ಗ್ರಹ ನಿಮ್ಮ ಬೆನ್ನ ಹಿಂದೆ ನಿಂತುಕೊಂಡೆವು ಅವರು ಕೇತು ಭಗವನ್ರು ಇಷ್ಟೆಲ್ಲ ಗ್ರಹಗಳು ನಿಮಗೆ ಅನುಕೂಲಕರವಾಗಿಲ್ಲ ಗುರುಬಲ ಇಲ್ಲ ಶನಿಬಲ ಇಲ್ಲ ಅಷ್ಟಮದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ವರೆಗೂ ಕುಜ ಭಗವಾನರಿದ್ದರು ಆದರೆ ಕೇತು ಹೇಳ್ತಾ ಇದ್ದಾರೆ ನೀನು ಧರ್ಮ ಮಾರ್ಗದಲ್ಲಿ ಹೋಗಿದರೆ ಜಯ ಇದೆ ನಿನಗೆ ಸೋಲಿಲ್ಲ ನೀನು ನಿನ್ನ ಆತ್ಮವಿಶ್ವಾಸವನ್ನು ನಂಬಿಕೊಂಡು ನಿನ್ನ ಟ್ಯಾಲೆಂಟನ್ನು ನೀನು ನಂಬಿಕೊಂಡಿದ್ರೆ ಖಂಡಿತ ನಿನಗೆ ಒಳ್ಳೆಯದಾಗತ್ತೆ ಅಂತ ಕೇತು ಭಗವನ್ರು ಹೇಳ್ತಾ ಇದ್ದಾರೆ ಸೊ ಆಲ್ ಆಗಿ ಶನಿ ಭಗವಾನರು ಗುರು ಭಗವಾನರು ನಿಮ್ಗೆ ಅನುಕೂಲ ಇರೋದು ಇಪ್ಪತ್ತ್ಮೂರನೇ ತಾರೀಕು ವರೆಗೂ ಫೆಬ್ರವರಿ ಸ್ವಲ್ಪ ಎಚ್ಚರ ವಹಿಸಿ ತದನಂತರ ಎಲ್ಲ ಸ್ವಲ್ಪ ತಿಳಿಯಾಗತ್ತೆ ಆಮೇಲೆ ನಿಮಗೆ ಗ್ರಹ ಅನುಕೂಲ ನಿಮ್ಮ ಕಡೆ ಇರುತ್ತೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಕ್ಕೆ ಮೊದಲು ಪ್ರತಿ ತಿಂಗಳಂತೆ ಕೆಲವು ಟಿಪ್ಸನ್ನು ಹೇಳ್ಕೊಂಡು ನಾವು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿ ಮಾಡೋಣ ಈ ತಿಂಗಳು ಒಂದು ಅದ್ಭುತವಾದ ವಿಚಾರವನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅದೇನೆಂದರೆ ಪ್ರೆಗ್ನೆನ್ಸಿಯಲ್ಲಿ ಒಂದು ಪ್ರೆಗ್ನೆಂಟ್ ವುಮೆನ್ ಯಾವ ಥರ ಇರಬೇಕು ಅವರ ಪರಿಸರ ಯಾವ ಥರ ಇರಬೇಕು ಅವರ ಮನೆ ಮಂದಿ ಲೈಫ್ ಪಾರ್ಟ್ನರ್ ಯಾವ ಥರ ಸಪೋರ್ಟ್ ಮಾಡಬೇಕು ಅನ್ನೋ ವಿಚಾರ ಒಂದು ಹೆಣ್ಣು ಗರ್ಭಿಣಿ ಆಗ್ತಕ್ಕಂಥದ್ದು ಅದೊಂದು ವಿಶೇಷವಾದಂಥ ಒಂದು ಘಟ್ಟ ಅವಳು ಅಷ್ಟೊತ್ತಿಗೆ ಒಂದು ಮಗಳಾಗಿರ್ತಾಳೆ ಒಂದು ವೈಫ್ ಆಗಿರ್ತಾಳೆ ಆದರೆ ತಾಯಿ ಆಗ್ತಕ್ಕಂಥ ಘಟ್ಟ ಅದು ಪ್ರೆಗ್ನೆನ್ಸಿ ಇರುವಾಗ ಹೆಣ್ಣು ತುಂಬ ಸೆನ್ಸಿಟಿವ್ ಆಗಿರ್ತಾಳೆ ಸೂಕ್ಷ್ಮವಾಗಿರ್ತಾಳೆ ಪರಿಸರವನ್ನು ಆ ಮಗು ಈಸಿಯಾಗಿ ಗರ್ಭದಲ್ಲಿರ್ತಕ್ಕಂಥ ಶಿಶು ಗ್ರಹಿಸ್ತಾ ಇರುತ್ತೆ ಪರಿಸರ ಯಾವತಾ ಇದ್ದರೆ ಯಾವ ಥರ ಇದ್ದರೆ ಆ ಥರ ಗರ್ಭದಲ್ಲಿರೋ ಶಿಶು ಬೆಳೀತಾ ಇರುತ್ತೆ ಅದಕ್ಕಾಗಿ ಗರ್ಭಿಣಿ ಇರತಕ್ಕಂಥ ಮನೆಯಲ್ಲಿ ಮನೆ ಸಭ್ಯರು ಸದಸ್ಯರು ಪ್ರೀತಿಯಿಂದ ನಡ್ಕೋಬೇಕು ಗಂಡನ ಸಪೋರ್ಟು ಹೆಜ್ಜೆ ಹೆಜ್ಜೆಗೂ ಬೇಕು ಅವ್ರಿಗಿಷ್ಟವಾಗಿರ್ತಕ್ಕಂಥ ತಿಂಡಿ ತಿನಿಸು ಕೊಡಬೇಕು ಅವರು ಬೇಜಾರಾಗ್ತಕ್ಕಂಥ ಘಟನೆಗಳು ದುಃಖ ಬರ್ತಕ್ಕಂಥ ಘಟನೆಗಳನ್ನು ಕ್ರಿಯೇಟ್ ಮಾಡಬಾರ್ದು ಒಂದು ಹೆಣ್ಣು ದುಃಖ ಪಡೋದರಿಂದ ಅಥವಾ ಕೋಪ ಮಾಡಿಕೊಳ್ಳೋದ್ರಿಂದ ಗಡಿಬಿಡಿಯಲ್ಲಿರೋದರಿಂದ ಅದು ಆ ಶಿಶುವಿನ ಮೇಲೆ ಬಿದ್ದು ಆಮೇಲೆ ಅದು ಜನನ ಆಗಿ ದೊಡ್ಡವರಾದ ಮೇಲೆ ಅದೇ ನೇಚರ್ ಅದರಲ್ಲಿ ಬರ್ತಾ ಇರುತ್ತೆ ಇದಕ್ಕೆ ಸಾಕಷ್ಟು ಉದಾಹರಣೆಗಳು ಕೂಡ ಇದ್ದೆ ನಾವು ಪ್ರಹ್ಲಾದ ರಾಜರನ್ನು ನೋಡಿದ್ದೀವಿ ಅವರ ಚೈತ್ರೆ ನಿಮಗೆ ಸಾಕಷ್ಟು ಜನಕ್ಕೆ ಗೊತ್ತಾಗಿರುತ್ತೆ ಅವ್ರ ತಾಯಿ ಲೀಲಾವತಿ ಪ್ರಹ್ಲಾದ ರಾಜರು ತಾಯಿ ಗರ್ಭದಲ್ಲಿರುವಾಗ ನಾರದ ಮುನಿಗಳ ಆಶ್ರಮದಲ್ಲಿ ಬೆಳೀತಾರೆ ನಾರದ ಮುನಿಗಳು ಭೇದ ಪ್ರವಚನಗಳನ್ನು ಮಾಡ್ತಾ ಭಾಗವತ ಪ್ರವಚನಗಳನ್ನು ಮಾಡ್ತಾ ಭಗವಂತನ ನೀಲ್ಯಗಳನ್ನು ಹೇಳ್ತಾ ಇದ್ದ ಮಗು ಮಗು ಗ್ರಹಿಸಿ ಜನನವಾದ ಮೇಲೆ ಅದು ನಾರಾಯಣ ತತ್ವವನ್ನು ಇಟ್ಕೊಳ್ಳುತ್ತೆ ತಂದೆ ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಆ ತತ್ವವನ್ನು ಬಿಡೋದಿಲ್ಲ ಆ ಧರ್ಮ ಮಾರ್ಗವನ್ನು ಬಿಡೋದಿಲ್ಲ ಅದರ ಮುಖಾಂತರನೇ ಜಯ ಪಡ್ಕೊಳ್ಳುತ್ತೆ ಮತ್ತು ನಾವು ಅಭಿಮನ್ಯು ಬಗ್ಗೆ ಕೂಡ ಕೇಳಿದ್ದೀವಿ ಶ್ರೀಕೃಷ್ಣ ಭಗವಾನರು ಚಕ್ರವ್ಯೂಹಕ್ಕೆ ಪ್ರವೇಶ ಮಾಡ್ತಾ ಇರುವಾಗ ಮಾಡುವ ಒಂದು ಸಂದರ್ಭವನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇರುತ್ತೆ ಆದರೆ ಸುಭದ್ರ ಗರ್ಭದಲ್ಲಿರ್ತಕ್ಕಂಥ ಶಿಶು ಅದನ್ನೆಲ್ಲ ಕೇಳಿಸ್ಕೊಳ್ತಾ ಇರತ್ತೆ ಇದು ಗೊತ್ತಾಗುತ್ತೆ ಶ್ರೀಕೃಷ್ಣ ಭಗವಾನ್ರಿಗೆ ಅದನ್ನು ಅಲ್ಲೇ ನಿಲ್ಲಿಸ್ಬಿಟ್ಟು ಅವ್ರ ಮುಂದಕ್ಕೆ ಹೋಗ್ಬಿಡ್ತಾರೆ ಅದಕ್ಕೆ ಅಭಿಮಾನ ಚಕ್ರವ್ಯೂಹಕ್ಕೆ ಹೋಗೋದು ಮಾತ್ರ ಗೊತ್ತಾಯ್ತು ಆದರೆ ಬರೋದು ಗೊತ್ತಾಗಲಿ ಅಂದರೆ ನಮ್ಮ ಸಬ್ಕಾನ್ಶಿಯಸ್ ಮೈಂಡಲ್ಲಿ ಒಂದು ಶಿಶುವಿನ ಸಬ್ಕಾನ್ಶಿಯಸ್ ಮೈಂಡಲ್ಲಿ ಸಾಕಷ್ಟು ವಿಚಾರಗಳು ಅದರಲ್ಲಿ ರಿಜಿಸ್ಟರ್ ಆಗಿ ಅದು ಬೆಳೆದಂಗೆ ಅದನ್ನು ಪ್ರೇರೇಪಣೆ ಮಾಡ್ತಾ ಭಕ್ತಿ ಮಾರ್ಗದಲ್ಲಿ ತಾಯಿ ಅಥವಾ ಮನೆಯಲ್ಲಿ ಇದ್ದರೆ ಮಗು ಬೆಳೆದಂಗೆಲ್ಲ ಭಕ್ತಿ ಮಾರ್ಗದಲ್ಲಿ ಹೋಗ್ತಾ ಇರುತ್ತೆ ಒಂದು ಡಾಕ್ಟ್ರ್ ವೃತ್ತಿ ಮಾಡ್ತಾ ಇರ್ತಕ್ಕಂಥ ಫ್ಯಾಮಿಲಿಯಲ್ಲಿ ಒಂದು ಪ್ರೆಗ್ನೆಂಟ್ ಲೇಡಿ ಯಾವಾಗಲೂ ಆ ವೈದ್ಯಕೀಯಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಚಾರಗಳು ಕೇಳ್ತಾ ಇರೋದನ್ನ ಅದು ಬೆಳೆದ ಮೇಲೆ ನಾನು ಡಾಕ್ಟರ್ ಆಗಬೇಕು ಅಂದ್ಕೊಳ್ಳುತ್ತೆ ಒಂದು ಅಡ್ವೊಕೇಟ್ ಮನೆಯಲ್ಲಿ ಹುಡ್ತಕ್ಕಂಥ ಮಗು ತಾನು ಅಡ್ವೊಕೇಟ್ ಆಗಬೇಕು ಅಂದ್ಕೊಳ್ಳುತ್ತೆ ಈ ಥರ ಆ ಎನ್ವಿರಾನ್ಮೆಂಟ್ ಅವ್ ಅವ್ರ ಮೇಲೆ ಪ್ರಭಾವ ಬೀರುತ್ತೆ ಒಂದು ಗರ್ಭಿಣಿ ಹೆಣ್ಣು ಈ ತೆಂಗಿನಕಾಯಿ ಹೊಡಿತಕ್ಕಂಥ ಜಾಗ ಕುಂಬಳಕಾಯಿ ಹೊಡಿತಕ್ಕಂಥ ಜಾಗ ಇಂಥ ಜಾಗಗಳಿಂದ ದೂರ ಇರಬೇಕು ಗಲಭೆ ಗದ್ದಲ ಜಗಳ ಇಂಥ ಪ್ರದೇಶಗಳಿಂದ ಸಾಕಷ್ಟು ದೂರವನ್ನು ಮೇಂಟೈನ್ ಮಾಡಬೇಕು ಕೋಪತಾಪಗಳನ್ನು ಬಿಡಬೇಕು ಪ್ರಶಾಂತವಾಗಿರಬೇಕು ಹೆಲ್ತಿ ಫುಡ್ಡನ್ನು ತಗೋಬೇಕು ಮತ್ತು ಪ್ರತಿನಿತ್ಯ ಒಂದು ಐದರಿಂದ ಹತ್ತು ಮ್ಯಾಥಮೆಟಿಕಲ್ ಸಮ್ಸನ್ನು ಹಾಕ್ಕೊಂಡು ಅದನ್ನು ಸಾಲ್ವ್ ಮಾಡಬೇಕು ಇಸ್ರೇಲಲ್ಲಿ ಪ್ರತಿ ಪ್ರೆಗ್ನೆಂಟ್ ಲೇಡಿ ಕೂಡ ಮಿನಿಮಮ್ ಒಂದು ಟೆನ್ ಸಮ್ಸನ್ನು ಮಾಡ್ತದೆ ಅದಕ್ಕೆ ಇಸ್ರೇಲಲ್ಲಿ ನುಡ್ತಕ್ಕಂಥ ಪ್ರತಿ ಮಗು ಕೂಡ ಲಾಜಿಕಲ್ಲಾಗಿ ಬುದ್ಧಿವಂತರಾಗಿರ್ತಾರೆ ಪ್ರತಿ ಇಸ್ರೇಲಿಯನ್ ಪ್ರೆಗ್ನೆಂಟ್ ಲೇಡಿ ಕೂಡ ಅವರ ಧರ್ಮಗ್ರಂಥದ ಸ್ತೋತ್ರಗಳನ್ನು ಓದ್ತಾಳೆ ಅದೇ ರೀತಿ ನಮ್ಮಲ್ಲೂ ಕೂಡ ನಾವು ಪಾಲನೆ ಮಾಡೋದರಿಂದ ಸ್ತೋತ್ರ ಮಂತ್ರಗಳನ್ನು ನಾವು ಓದ್ಕೊಳ್ಳೋದ್ರಿಂದ ಕೇಳೋದರಿಂದ ಅದು ಮಗುವಿನ ಮೇಲೆ ಪ್ರಭಾವ ಬೀರಿ ಮುಂದೆ ಅದು ಧರ್ಮ ಮಾರ್ಗದಲ್ಲಿ ಧೈರ್ಯ ಸಾಹಸಗಳಿಂದ ದೊಡ್ಡವರಾಗಿ ಈ ದೇಶಕ್ಕೆ ಹೆಸರು ಕೀರ್ತಿಯನ್ನು ತಂದುಕೊಡ್ತಾರೆ ಯಾವಾಗಲೂ ಕೂಡ ಪ್ರೆಗ್ನೆಂಟ್ ಇರುವಾಗ ಗಂಡ ದೂರದ ಪ್ರದೇಶಗಳಿಗೂ ಹೋಗಬಾರ್ದು ಯಾಕಂದರೆ ಆ ಟೈಮಲ್ಲಿ ಅವಳಿಗೆ ಬೇಕಾಗಿರ್ತಕ್ಕಂಥದ್ದು ಏನಾದರೂ ಸಂಕೋಚ ಇಲ್ದಿರ ಕೇಳಬೇಕಂದ್ರೆ ಗಂಡ ಒಬ್ಬನೇ ಅದಕ್ಕಾಗಿ ತೀರ್ಥ ಪ್ರದೇಶಗಳಿಗೆ ತೀರ್ಥಯಾತ್ರೆಗಳಿಗೆ ಹೋಗಬಾರ್ದು ದೂರದ ಪ್ರದೇಶಗಳಿಗೆ ಗಂಡ ಹೋಗಬಾರ್ದು ಅಂತ ಕೂಡ ಹೇಳ್ತಾರೆ ಏನೋ ಹೇಳೋದಿರುತ್ತೆ ಏನೋ ಕೇಳೋದಿರುತ್ತೆ ಏನೋ ಬೇಕಂತಿರುತ್ತೆ ಸೊ ಅದರಿಂದ ಗಂಡ ಹತ್ತಿರದಲ್ಲಿ ಇದ್ರೆ ಇದನ್ನೆಲ್ಲ ಕೂಡ ಅವನು ಆ ಟೈಮ್ಗೆ ಬೇಕಾಗಿರೋದನ್ನೆಲ್ಲ ಕೊಡ್ತಾರೆ ತಂದೆ ತಾಯಿ ಕೂಡ ತಮ್ಮ ಮಕ್ಕಳು ಪ್ರೆಗ್ನೆಂಟ್ ಇರುವಾಗ ಅವರಿಗೆ ಸಹಕಾರಗಳನ್ನು ಕೊಡಬೇಕು ಅತ್ತೆ ಮಾವ ಕೂಡ ಏನೇ ಡಿಫರೆನ್ಸ್ ಆಫ್ ಒಪಿನಿಯನ್ ಇದ್ದರೂ ಕೂಡ ಅಂತಹ ಸಂದರ್ಭದಲ್ಲಿ ಆ ಮಗು ಪೂರ್ಣವಾಗಿ ಪರಿಪಕ್ವವಾಗಿ ಆರೋಗ್ಯವಾಗಿ ಬುದ್ಧಿವಂತ ಮಗು ಜನನವಾಗಬೇಕಂದ್ರೆ ಎಲ್ಲ ಕುಟುಂಬ ಸದಸ್ಯರ ಜವಾಬ್ದಾರಿ ಇದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾನು ಮುಕ್ತಾಯ ಇದ್ದೀನಿ ಸರ್ವೇ ಜನ ಸುಗಿನೋಬ್ಬವಂತು ಥ್ಯಾಂಕ್ ಯು ವೆರಿ ಮಚ್